ಭಗವಂತನ ಪ್ರೇರಣೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಅಲ್ಲಾಡಲ್ಲ ಅಂತಾರೆ. ಆ ಮಾತು 100ಕ್ಕೆ 100 ನಿಜ. ಹಾಗೆಯೇ ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ರೂ ಅಲ್ಲಿ ಭಗವಂತನ ಅನುಗ್ರಹ ಇರಬೇಕು, ಅವರೇ ಕರ್ಸ್ಕೊಬೇಕು ಅಂತ ಹೇಳ್ತಾರಲ್ಲ. ಸೊ ಆ ಟೈಮ್ ಬಂದಾಗ ಮಾತ್ರ ನಾವು ಯಾವುದೇ ದೇವಸ್ಥಾನಕ್ಕಾಗಲಿ ಯಾವುದೇ ಪುಣ್ಯಕ್ಷೇತ್ರಕ್ಕಾಗಲಿ ಹೋಗೋಕ್ಕೆ ಸಾಧ್ಯ ಆಗೋದು. ನಮ್ಮ ಪ್ರಯತ್ನವೂ ಇರಬೇಕು, ಹಾಗೆಯೇ ಭಗವಂತನ ಅನುಗ್ರಹನೂ ಇರಬೇಕು. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಯಾಕೆ ಇವತ್ತು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮನೆ ಹತ್ರ ಇರುವಂತಹ ಅಮ್ಮನ ದೇವಸ್ಥಾನದಲ್ಲಿ 60ನೇ ವರ್ಷದ ಕರಗ ಮಹೋತ್ಸವ. ನಾನು ಈ ಜಾಗಕ್ಕೆ ಬರೋಕ್ಕಾಗಲ್ಲ ಇವತ್ತು, ಪೂಜೆಗೆ, ಹೋಮಕ್ಕೆ, ಪ್ರಸಾದಕ್ಕೆ ಯಾವುದಕ್ಕೂ ಇರೋಕ್ಕಾಗಲ್ಲ ಅಂದ್ಕೊಂಡೆ. ಆದರೆ ಅಮ್ಮನ ಕೃಪೆಯಿಂದ ನಾನಿವತ್ತು ಪೂಜೆಗೂ ಬಂದೆ, ಪ್ರಸಾದನೂ ತೊಗೊಂಡೆ. ನಾನೆಲ್ಲೋ ಹೊರಗೆ ಹೋಗಿದ್ದೆ, ಬರೋಕ್ಕಾಗಲ್ಲ, ಟೈಮ್ ಆಗುತ್ತೆ ಅಂದ್ಕೊಂಡೆ. ಆದರೆ ಅಮ್ಮನ ಕೃಪೆಯಿಂದ ಎಲ್ಲನೂ ಸಿಕ್ತು.
ನೋಡಿ, ದೇವಸ್ಥಾನಕ್ಕೆ ಹೋಗಿ ಒಳ್ಳೆ ಊಟ ಮಾಡ್ಕೊಂಡು ಅಮ್ಮಂಗೆ ಪ್ರಸಾದ ತೊಗೊಂಬಂದೆ. ಆದರೆ ಅಮ್ಮ ಅಷ್ಟೊತ್ತಿಗೆ ಮನೆಗೆ ಬಂದಿದ್ರು, ಅದಕ್ಕೆ ಅವ್ರಿಗೂ ಹೇಳಿದೆ ಹೋಗಿ ನೀವು ಪ್ರಸಾದ ತಿನ್ಕೊಬನ್ನಿ ಅಂತ. ಇದನ್ನು ಅಣ್ಣಂಗೆ ಕೊಡ್ತೀನಿ. ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು. ಅನ್ನ, ಸಾರು, ಪಾಯಸ, ಪಲಾವು, ಉಪ್ಪಿನಕಾಯಿ, ಹಪ್ಪಳ, ಕೋಸಂಬರಿ ಎಲ್ಲ ಸೂಪರಾಗಿತ್ತು. ಅಮ್ಮನ ಅಲಂಕಾರ ನೋಡೋಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಅದ್ಭುತವಾಗಿತ್ತು. ನನಗಂತೂ ಸಖತ್ ಖುಷಿ ಆಯಿತು. ಬೆಳಗ್ಗೆಯಿಂದ ಹೋಗೋದು ಬೇಡ ಹೋಗೋದು ಬೇಡ ಅಂದ್ಕೊಂಡೆ, ಬಟ್ ಫೈನಲಿ ಹೋಗಿ ಪ್ರಸಾದ ನಾನು ತಗೊಂಡು ಬಂದೆ.
ಈ ಐಫೋನ್ನ ಕಂಡುಹಿಡ್ದಿರುವಂಥ ಮಹಾನ್ ಭಾವ್ರಿಗಂತೂ ದೊಡ್ಡ ನಮಸ್ಕಾರ. ಐಫೋನ್ನ ಶ್ರೀಮಂತರು ಎಷ್ಟು ಯೂಸ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಆದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿರುವಂತಹ ಒಂದಷ್ಟು ಜನಕ್ಕೆ, ಒಂದು 90% ಮೆಂಬರ್ಸಿಗಂತೂ ಒಂದೆಲ್ಲೋ ಒಂದು ಚಿಕ್ಕ ಆಸೆ ಇರುತ್ತೆ, ನಾವು ಐಫೋನ್ ತೊಗೋಬೇಕು ಅಂತ. ಅದೇ ಥರ ಆಸೆನೇ ಇಟ್ಕೊಂಡು ಅದನ್ನೇ ಹಠವಾಗಿ ಇಟ್ಕೊಂಡು ಇವತ್ತು ನಮ್ಮ ಜೀವನ ನಾನು ಐಫೋನ್ ತೊಗೊಳ್ಳೇಬೇಕು ಅಂತ ಹೇಳ್ಬಿಟ್ಟು ನನ್ನ ರಾಹುಲ್ ಅವ್ರನ್ನ ಫೋನ್ ಅಂಗಡಿಗೆ ಕರ್ಕೊಂಡು ಹೋದ. ಅಲ್ಲಿ ಹೋಗಿ ನೋಡಿದ್ರೆ ನೆನ್ನೆ ಕೇಳ್ಕೊಂಡು ಬಂದಾಗ ಒಂದು ರೈಟ್ ಹೇಳಿ ಇವತ್ತು ಒಂಥರ ಮಾತಾಡ್ತಾ ಇದ್ದಾರೆ. ಮ್ಯಾನೇಜರೇ ಒಂಥರ ಮಾತಾಡ್ತಾರೆ, ಅಂಗಡೀಲಿರೋ ಅಂಥವರೇ ಸೇಲ್ಸ್ಮ್ಯಾನ್ಗಳೇ ಒಂಥರ ಮಾತಾಡ್ತಿದ್ದಾರೆ. ಸೊ ಸಖತ್ತು ಬೇಜಾರಾಗ್ಬಿಡ್ತು. ಆದರೂ ಹಠ ಇಟ್ಕೊಂಡಿದ್ದಾನೆ, ಇಲ್ಲ ನಾನು ತಗೊಳ್ಳೇಬೇಕು ಅಂತ. ರಾಹುಲ್ ಅವ್ರು ಬೇರೆ ಊರಿಗೆ ಹೊರಟಿದ್ರು, ಅಷ್ಟೊತ್ತಿಗೆ ಇವ್ನು ಫೋನ್ ಕೊಡಿಸ್ಬಿಟ್ಟು ಹೋಗೋಣ ಅಂತ ಇಟ್ಕೊಂಡಿದ್ದ. ಸೊ ಇವ್ನಿಗೆ ಫೋನ್ ಕೊಡಿಸ್ಬಿಟ್ಟೆ ಟ್ರೈನ್ ಹತ್ತೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡ್ರೆ ಯಾಕೋ ಅಲ್ಲಿ ನಮಗೆ ಸೆಟ್ ಆಗಿಲ್ಲ, ಬೇರೆ ಕಡೆ ನೋಡೋಣ ಅಂತ ಒಂದು 4-5 ಅಂಗಡಿ ಸುತ್ತಿ ರಾಹುಲ್ ಅವ್ರಿಗೆ ಟ್ರೈನಿಗೆ ಟೈಮ್ ಆಗಿತ್ತು. ಸೊ ಹಾಗಾಗಿ ಅವ್ರನ್ನ ಬೀಳ್ಕೊಡ್ತಾ ಇದ್ದೀವಿ. ರಾಹುಲ್ ಅವರೇ ಹೋಗ್ಬನ್ನಿ, ಒಳ್ಳೇದಾಗಲಿ. ಅವರು ಟೈಮ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅಲ್ಲೇ ಎದುರುಗಡೆನೇ ಇತ್ತು ರೈಲ್ವೆ ಸ್ಟೇಷನ್ ಎದುರುಗಡೆನೇ ಫೋನ್ ಅಂಗಡಿ. ಅಲ್ಲಿ ಅವ್ರನ್ನ ಬಿಟ್ಬಿಟ್ಟು ನಾನು ಜೀವನ್ನು ಬರ್ತಾ ಒಳ್ಳೆ ಕಬ್ಬಿನಲ್ಲಿ ಕುಡ್ಕೊಂಡು ಬಂದು. ರಾಹುಲ್ ಒಬ್ಬರು ಮಿಸ್ಸಿಂಗು ಕಬ್ಬಿನಲ್ಲಿ ಕುಡಿಯೋದ್ರಲ್ಲಿ.
ಈಗ ಊಟ ಟೈಮ್ ಆಗಿದೆ. ಸೊ ಇವತ್ತಿನ ಸ್ಪೆಷಲ್ ಊಟ ಏನಪ್ಪ ಅಂತ ಹೇಳಿದ್ರೆ ತೋರಿಸ್ತೀನಿ. ಸಖತ್ತಾಗಿರೋಂಥ ಊಟ ಇವತ್ತು, ನನ್ನ ಫೇವ್ರೇಟ್ಸ್ ಎಲ್ಲನೂ ಇದೆ. ಸೊ ಬನ್ನಿ ನೋಡೋಣ ಇವತ್ತಿನ ಮೆನು ಏನೇನಿದೆ ಅಂತ ಹೇಳ್ಬಿಟ್ಟು. ನೋಡಿ, ಇವತ್ತು ನಮ್ಮ ಮನೇಲಿ ಫುಲ್ಲು ಉತ್ತರ ಕರ್ನಾಟಕದ ಸ್ಪೆಷಲ್ ಡಿಶ್ ಇದೆ. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಖಡಕ್ ರೊಟ್ಟಿ. ಇದು ನಮ್ಮನೇಲಿ ಮಾಡಿರೋದಲ್ಲ, ಎಷ್ಟು ತೆಳ್ಳಗೆ ಹೆಂಗಿದೆ ನೋಡಿ. ಇದು ತಂದಿರೋದು ಇಣ್ಕಲ್ಲಿಂದ. ರಾಹುಲ್ ಅವರು ಇದಾರಲ್ಲ, ಅವರ ಚಿಕ್ಕಮ್ಮ ಕವಿತಾ ಆಂಟಿ ಅಂತಿದ್ದಾರೆ, ನಮ್ಮ ಕವಿತಾ ಆಂಟಿ ಅವರು ಮಾಡಿ ಕೊಟ್ಟು ಕಳಿಸಿರೋದು. ಸೊ ನೋಡಿ, ಕವರಲ್ಲಿ ಇಷ್ಟಿದೆ. ಅದಾದಮೇಲೆ ಇದು ಬಂದ್ಬಿಟ್ಟು ಗೀ ರೈಸ್ ಇದೆ.
ನೋಡಿ, ಗೀ ರೈಸ್ ಇದೆ. ಇಲ್ಲಿ ಚಟ್ನಿ ಪುಡಿ, ತುಪ್ಪ, ಈರುಳ್ಳಿ, ಉಪ್ಪಿನಕಾಯಿ, ಇಲ್ಲೊಂದು ಚಟ್ನಿ ಪುಡಿ ಮತ್ತು ಮೊಸರಿದೆ. ಇಲ್ಲಿ ನೋಡಿ ನನ್ನ ಪ್ಲೇಟಲ್ಲಿ ಸೂಪರಾಗಿರುವಂತಹ ಉತ್ತರ ಕರ್ನಾಟಕ ಸ್ಪೆಷಲ್ಲು ಖಡಕ್ ರೊಟ್ಟಿ, ಮಾವಿನಕಾಯಿ, ಚಟ್ನಿ ಪುಡಿ ಮತ್ತು ಈರುಳ್ಳಿ ಎಲ್ಲ ಇಟ್ಕೊಂಡಿದ್ದೀನಿ. ನನಗೆ ಈ ಚಟ್ನಿ ಪುಡಿಗೆ ಮೊಸರು ಹಾಕ್ಕೊಂಡು ತಿನ್ನೋ ಸಖತ್ ಇಷ್ಟ. ತುಪ್ಪ ಹಾಕ್ಕೊಂಡ್ರು ಸಖತ್ತಾಗಿರುತ್ತೆ. ಚಟ್ನಿ ಪುಡಿ ಬಂದ್ಬಿಟ್ಟು ರಾಹುಲ್ ಅವ್ರ ಅಮ್ಮ ಮಾಡಿರೋದು. ಕವಿತಾ ಆಂಟಿ ಅಂತ ಹೇಳಿದ್ನಲ್ಲ, ಅವರು ಇದು ರೊಟ್ಟಿ ಮಾಡಿಕೊಟ್ಟು ಕಳಿಸಿದ್ರು. ಸೊ ನಾನು ರೊಟ್ಟಿನ ಸಾಂಬಾರ್ಗೆ ಹಾಕೊಂಡು ತಿನ್ನು ಅಂದರು. ನನಗೆ ಇಲ್ಲಪ್ಪ ಚಟ್ನಿ ಪುಡಿ ಬೇಕು ಬೇಕು ಅಂದೆ. ಆಮೇಲೆ ರಾಹುಲ್ ಅವರು ಮಾಡಿಸ್ಕೊಂಡು ಕೊಟ್ಟಿದ್ದಾರೆ ಇವತ್ತು. ಸೊ ನನಗಂತೂ ಸಖತ್ ಇಷ್ಟ ಇದು. ಪಲ್ಯದೊಟ್ಟಿಗೆ ಇನ್ನೂ ಸೂಪರಾಗಿರುತ್ತೆ. ಕವಿತಾ ಆಂಟಿ ಅನ್ನಲ್ಲ, ಅವ್ರಿಗೆ ಎಣ್ಗಾಯಿ ಅಂತೂ ಸಖತ್ತಾಗಿ ಮಾಡ್ತಾರೆ. ಸೊ ನೆಕ್ಸ್ಟ್ ಯಾವಾಗಲಾದರೂ, ಲಾಸ್ಟ್ ಟೈಮು ಅಣ್ಣನ ಮದುವೆಲಿ ಬಂದಿದ್ದರು, ಅವಾಗ ಮಾಡ್ಕೊಟ್ಟಿದ್ರು, ಸಖತ್ತಾಗಿತ್ತು. ನೆಕ್ಸ್ಟ್ ಯಾವಾಗಲಾದರೂ ಬಂದಾಗ ಮಾಡಿಸ್ಕೊತೀನಿ. ಈಗ ಫಸ್ಟ್ ಇದನ್ನು ಟೇಸ್ಟ್ ನೋಡಿ. ಇದ್ರೇನೆ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ಲ, ಆಹಾ ನೋಡ್ತಿರೋ ನಿಮಗೆ ಹಿಂಗೆ ಅನ್ನಿಸ್ಬೇಕಾರೆ ಇನ್ನು ತಿಂತಿರೋ ನನಗೆ ಹೆಂಗೆ ಅನ್ನಿಸ್ಬೇಕು. ಆಹಾ ನೋಡ್ತಾ ಇದ್ರೆ ಇನ್ನೊಂದ್ಸರಿ ಅನಿಸುತ್ತೆ, ಒನ್ ಮೋರ್ ಒನ್ ಮೋರ್, ಇನ್ನೊಂದೆರಡು ಪ್ಲೇಟ್ ತಗೊಂಬನ್ನಿ ಅಂತ. ನೋಡಿ ಇಲ್ಲಿ ತುಪ್ಪ ಹಾಕಿಟ್ಟಿದ್ದೀನಲ್ಲ ಚಟ್ನಿ ಪುಡಿಗೆ, ಮೊಸರು ಹಾಕೊಂಡ್ರು ಚೆನ್ನಾಗಿರುತ್ತೆ. ಫಸ್ಟು ತುಪ್ಪ ಹಾಕಿರೋ ಚಟ್ನಿ ಪುಡಿ ಇಲ್ಲಿ ಟೇಸ್ಟ್ ನೋಡೋಣ. ಸಕ್ಕತ್ತಾಗಿರುತ್ತೆ ಇದಂತೂ, ನಂಗೆ ಯಾವಾಗಲೂ ಇಷ್ಟ. ಸಖತ್ತಂದರೆ ಸಖತ್ತಾಗಿದೆ. ಖಡಕ್ ರೊಟ್ಟಿ ಹಾಗೆ ತಿಂದರೆ ಇಲ್ಲೆಲ್ಲ ಸಿಕ್ಕಾಕೊಂಬಿಡುತ್ತೆ, ಚುಚ್ಚಿದಂಗೆ ಆಗುತ್ತೆ. ಸಾರಲ್ಲಿ ನೆನೆಸು ತಿಂತಾರೆ. ನನಗೆ ಚಟ್ನಿ ಪುಡಿ ಮೊಸರು ಇಲ್ಲ ತುಪ್ಪ ಹಾಕೊಂಡು ತಿನ್ನೋ ಸಖತ್ ಇಷ್ಟ. ಚಟ್ನಿ ಪುಡಿನೂ ಸಖತ್ತಾಗಿದೆ ಮತ್ತು ರೊಟ್ಟಿನೂ ಸಖತ್ತಾಗಿದೆ. ಅದ್ರ ಜೊತೆ ಮಾವಿನಕಾಯಿ ಇದೆ, ಈರುಳ್ಳಿ ಇದೆ, ಉಪ್ಪಿನಕಾಯಿ ಬೇರೆ ಇದೆ, ಮೆಣಸಿನ್ಕಾಯ್ದು ಸಖತ್ ಕಾಂಬಿನೇಷನು. ಇಷ್ಟೆಲ್ಲ ತಿಂದು ಇನ್ನು ನೋಡು ಗೀ ರೈಸ್ ಕೂಡ ಇಟ್ಕೊಂಡಿದ್ನಿ. ಸೊ ಇದು ದೇವಸ್ಥಾನದ ಪ್ರಸಾದ, ಅದನ್ನು ಕೂಡ ತಿನ್ನಬೇಕು. ಇವತ್ತು ನನಗಂತೂ ಫುಲ್ಲು ಬ್ಯಾಟಿಂಗ್ ನೋಡಿ, ಉತ್ತರ ಕರ್ನಾಟಕ ಸ್ಪೆಷಲ್ ಡಿಶ್ ಇವಾಗ ನಾವು ಬಾರಿಸೋಂಥದ್ದು. ಚೆನ್ನಾಗಿ ತಿನ್ಬೇಕು ಇವಾಗ, ಟೈಮೇ ಇಲ್ಲ, ಫಸ್ಟು ತಿಂದು ಮುಗಿಸ್ಬಿಡ್ತೀನಿ. Actually Kavitha aunty thank you so much, ಮತ್ತು Ashamma thank you so much, ನನಗೋಸ್ಕರ ರೊಟ್ಟಿ ಚಟ್ನಿ ಪುಡಿ ಎಲ್ಲ ಮಾಡಿಕೊಟ್ಟಿದ್ದಕ್ಕೆ thank you so much. ತಂದು ಕೊಟ್ಟಿದ್ದರು ರಾಹುಲ್ ಅವರು, ಅವ್ರಿಗೂ ಕೂಡ thank you. First ಇದು ತಿಂದ್ಬಿಡ್ತೀನಿ, ಮುಗಿಸ್ಬಿಡೋಣ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಒಳ್ಳೆ ಊಟ ಮಾಡಿ ಚೆನ್ನಾಗಿ ವಾಕ್ ಮಾಡಾಯಿತು. ಇವಾಗ ಸ್ವಲ್ಪ ಹೊತ್ತು TV ನೋಡಿಬಿಟ್ಟು ಆಮೇಲೆ ಚೆನ್ನಾಗಿ ತಾಚಿ ಮಾಡೋ ಟೈಮು. ಸೊ ಇವತ್ತಂತೂ ನನಗೆ ಊಟ ಸಖತ್ತು ಇಷ್ಟ ಆಯಿತು, ಯಾಕಂದರೆ ನನ್ನ ಫೇವ್ರೆಟ್ ರೊಟ್ಟಿ ಪಲ್ಯ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಚಟ್ನಿ ಪುಡಿ, ತುಪ್ಪ, ಮೊಸರು ಸಖತ್ತು. ನಮ್ಮಮ್ಮ ಯಾವಾಗಲೂ ಏನು ನಿನಗೆ ಫುಲ್ಲು ಈ ರೊಟ್ಟಿ ಜುಂಕ ಪಲ್ಯ ಆ ಥರದ್ದು ಇಷ್ಟ ಅಂತ. ನಂಗೆ ಏನಪ್ಪ ಯಾವಾಗಲೂ ಅಷ್ಟೇ ಆ ಥರದ್ದು ಇಷ್ಟ. ಮುದ್ದೆ ಬಸ್ಸಾರು ಅದನ್ನು ಕೂಡ ಇಷ್ಟ ಆಗುತ್ತೆ, ಬಟ್ ರೊಟ್ಟಿ ಪಲ್ಯ ಜುಮ್ಕ ಅದು ಕೂಡ ಸಖತ್ ಇಷ್ಟ ಆಗುತ್ತೆ. ಸೊ ಒಳ್ಳೆ ಊಟ ಆಯಿತು, ವಾಕಿಂಗ್ ಆಯಿತು. ಇವತ್ತು ಡೇ ಅಂತೂ ಸಖತ್ತಾಗಿತ್ತು.
ಇವಾಗ ಏನಿದ್ರು ಚೆನ್ನಾಗಿ ನಿದ್ದೆ ಮಾಡೋದು. ಜೀವನದಲ್ಲಿ ಏನಿದೆ ರೀ, ಹೊಟ್ಟೆ ತುಂಬ ಊಟ ಮಾಡಿದ್ರೆ ಚೆನ್ನಾಗಿ ದುಡಿಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು, ನೆಮ್ಮದಿಯಾಗಿ ಮಲ್ಕೋಬೇಕು, ಅಷ್ಟೇ ಅಲ್ವಾ ಲೈಫಲ್ಲಿ. ಸೊ ಇದಕ್ಕೇ ನಾವು ಇಷ್ಟೆಲ್ಲ ಕಷ್ಟಪಟ್ಟು ದುಡಿಯೋದಲ್ವಾ. ಒಳ್ಳೆ ಊಟ ಇದ್ದರೆ ಆಹಾ ಒಳ್ಳೆ ನಿದ್ದೆ ಕೂಡ ಬರುತ್ತೆ. ಸೊ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ದಯವಿಟ್ಟು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ನೀವೇ ಮೊದಲು ಕೂಡ ವಿಡಿಯೋನ ನೋಡ್ಬೋದು. Take care, bye, see you, love you all. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಪ್ಲೀಸ್ ಕಾಯ್ತೀರಿ. Take care, bye, see you all.